ನೀವು ಎಕ್ಸ್ಪೋಸ್ ಮಾಡಿದ್ರೆ, ಹುಚ್ಚುಚ್ಚಂಗಾಡಿದ್ರೆ, ತರಲೆ ಮಾಡ್ಕೊಂಡು ತಿರ್ಗಾಡಿದ್ರೆ ಇಂಥವ್ರನ್ನೆಲ್ಲ ಇವತ್ತು ಜನ ಫಾಲೋ ಮಾಡ್ತಿದ್ದಾರೆ. I feel pity for them. See, society ಇದೆಯಲ್ಲ, ನೀವು ಸೊಸೈಟಿಗೆ ನಾನು ಸೊಸೈಟಿಗೋಸ್ಕರ ಬದುಕ್ತೀನಿ ಅಂದ್ರೆ ನೀವು ಎಷ್ಟೇ ಒಳ್ಳೆಯವರಾಗಿದ್ರು ಬೈತಾರೆ. ನಾನು ನೋಡ್ಬೇಕು ನಾಳೆ ಅವ್ರ ಮಕ್ಳುಗಳು ಎಂತೆಂಥವ್ರನ್ನ ಫಾಲೋ ಮಾಡ್ತಾರೆ. ರಾಜಕೀಯದವ್ರ ಮಕ್ಳು ಮಾಡಿದ್ರೆ ಅದು ರೇಪ್ ಆಗಲ್ಲ. ಬ್ಯಾಕ್ ಡ್ರಾಪ್ ಇಲ್ಲ, ಇನ್ನೊಬ್ಬ ಇಲ್ಲ, ಯಾವನೋ ಅವನು ಯಾವನೋ ಬೀದಿಯವನ್ ಮಾಡ್ಬಿಟ್ರೆ ಅದು ಹೈಲೈಟ್ ಆಗುತ್ತೆ. ತಪ್ಪನ್ನ ತಿದ್ದು ಮುಂದಕ್ಕೆ ಹೋಗಿ ಆ ತಪ್ಪನ್ನ ಸಮಾಜದ ಮುಂದೆ ಹೇಳ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಸಿ, ನೀವು ಇಲ್ಲಿ ಮಾತಾಡಿದ್ರೆ ನಿಮ್ಮ ಪಾರ್ಟಿಯವ್ರು ಮುನ್ಸ್ಕೋತಾರೆ, ಇಲ್ಲ ಅಲ್ಲಿ ಮಾತಾಡಿದ್ರೆ ಇನ್ನೊಂದು ಪಾರ್ಟಿಯವರು ನಿಮ್ಮ ಮೇಲೆ ಎಗರು ಬೀಳ್ತಾರೆ. ಇಲ್ಲ ಒಂದ್ ಮೂರ್ನಾಲ್ಕು ಜನ ಅವ್ರನ್ನ ಬೈದೆ ಅವ್ರಿಗೆ ತಿಂದನ್ನ ಅವ್ರ ಜೀರ್ಣನೇ ಆಗಲ್ಲ. ಬಹುಶಃ ಅದು ನಮ್ಮ ನಮ್ಮ ಮನೆಗಳಲ್ಲಾದಾಗಲೇ ನಮ್ಗೆ ಎಕ್ಸ್ಪೀರಿಯನ್ಸಿಗೆ ಬರೋದೇನೋ. ನಾವು ಓಟ್ ಕೊಡ್ಬೇಕಾದ್ರೆ ಹಿಂಗೆ ಈಸ್ಕೊಂಡು ಓಟ್ ಕೊಡೋ ಸಂಸ್ಕೃತಿನ ನಿಲ್ಲಿಸ್ಬೇಕು. ಗುರು, ನಿನ್ನ ಹತ್ರ ಏನೂ ಇಲ್ಲ ಅಂದ್ರೆ ರಾಜನ್ ಥರ ಬದುಕು, ಬಟ್ ಇನ್ನೊಬ್ರ ಹತ್ರ ಭಿಕ್ಷೆ ಬೇಡಬೇಡ. ಅವಾಗ ಅವ್ನು ಯಾವತ್ತೂ ನಿನ್ನ ಕೆಲಸದವನ್ ಥರನೇ ನೋಡೋದು.
ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮಜಾ ಗರ್ಲ್ ತ್ರಿಷಾ ರಮೇಶ್. ಇವತ್ತು ನಮ್ ಜೊತೆ ಇದ್ದಾರೆ ಶ್ರೀ ದೇವಿ ಮಹಾತ್ಮೆಯಲ್ಲಿ shiva ಪಾತ್ರ ನಿರ್ವಹಿಸುತ್ತಿರುವಂತಹ arjunramesh ಅವರು. ಅವ್ರ ಜೊತೆ ಒಂದಿಷ್ಟು ಮಜವಾದ ಹರಟೆ ಹೊಡೆಯೋಣ, ಒಂದಿಷ್ಟು Serial ಕತೆಗಳನ್ನ ಕೇಳೋಣ. ಹೇಗ್ ನಡೀತಾ ಇದೆ ಸರ್ Serial? ನೋಡ್ತಾ ಇದೀವಿ ಶಿವನ ಕ್ಯಾರೆಕ್ಟರ್ ಅಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ಕೊಂತಾ ಇದ್ದೀರಾ.
ಆಕ್ಚುಲಿ ಸಿ, ಕಂಪ್ಯಾರಿಟಿವ್ಲಿ ನಾನು ಹಿಂದೆ ಮಾಡಿದಂಥ ಎರಡು ಶೋಗಳಲ್ಲಿ ಶಿವನ್ ಪಾತ್ರಕ್ಕೂ ಶ್ರೀದೇವಿ ಮಹಾತ್ಮೆಗೂ ತುಂಬ ಡಿಫ್ರೆನ್ಸ್ ಇದೆ. ನಾರ್ತ್ ಇಂಡಿಯನ್ ಟೆಕ್ಸ್ಚರಲ್ಲಿ ಶನಿ ಮತ್ತು ಮಹಾಕಾಳಿ ಎರಡು ನಾರ್ತ್ ಇಂಡಿಯನ್ ಟೆಕ್ಸ್ಚರಲ್ಲಿ ಕತೆ ಮಾಡಿದ್ರು. ಬಟ್ shridevimahathme ನಮ್ಮ ಶ್ರೀನಿಧಿ ಭಟ್ರು, ರೈಟರ್ ಆದಂಥ ಶ್ರೀನಿಧಿ ಭಟ್ ಅವರು ಇಲ್ಲಿಯ ಒಂದು ಇದನ್ನ ಸೊಗಡನ್ನ ಇಟ್ಕೊಂಡು ಮತ್ತು ಅದೊಂದು ಏನು ಹೇಳ್ತಾರೆ ನಿಮಗೆ ವಾಸ್ತವಾಂಶ ಇಟ್ಕೊಂಡು ಕತೆ ಮಾಡ್ತಾ ಇದ್ದಾರೆ. ಸೊ ಮುಂದಕ್ಕಂತೂ ಇನ್ನೂ ಬ್ಯೂಟಿಫುಲ್ ಆಗಿರೋ ಎಪಿಸೋಡ್ಸ್ ಇದೆ. ಸೊ ನಾನು ಪ್ರಾಬಬ್ಲಿ ನೆಕ್ಸ್ಟ್ ವೀಕಲ್ಲಿ ಶೂಟ್ ಶುರು ಆಗುತ್ತೆ ಅದ್ರದ್ದು. For the first time live ಸೆಟ್ಟಲ್ಲಿ work ಮಾಡ್ತಿದ್ದೀನಿ. ಅಂದರೆ ಶ್ರೀದೇವಿ ಮಹಾತ್ಮೆಗೆ ಬಂದಾಗಿಂದ ನಾನು ಸೆಟ್ಟಲ್ಲೇ ವರ್ಕ್ ಮಾಡ್ತಿದ್ದೆ. ಸೊ ಈಗ for the first time outdoor ಹೋಗಿ ಬೀಚ್ ಮುಂದೆ ಶೂಟ್ ಮಾಡ್ತಾ ಇದ್ದೀವಿ. Very very soon that episodes telecast ಆಯ್ತು. I am waiting for it.
ಯಾಕೆ ಯಾವಾಗ್ಲೂ arjunramesh ಅವರು ಈ ಶಿವನ್ ಕ್ಯಾರೆಕ್ಟರ್ ಅಲ್ಲೇ ಕಾಣಿಸ್ಕೊಂತಾರೆ, ಪೌರಾಣಿಕ ಧಾರಾವಾಹಿಗಳಲ್ಲೇ ಜಾಸ್ತಿ ಕಾಣಿಸ್ಕೊಂತಾರಲ್ಲ, ಯಾಕೆ?
ಇಲ್ಲ, ಮೋಸ್ಟ್ಲಿ ಆ್ಯಕ್ಚುಲಿ ನೀವು ಈ ಕ್ವಶನ್ನ ನೀವು ನೆಕ್ಸ್ಟ್ ಯಾರನ್ನಾರು ನಿರ್ದೇಶಕರನ್ನ ಅಥವಾ ಯಾರನ್ನಾದ್ರೂ ನಿರ್ಮಾಪಕರನ್ನ ಭೇಟಿಯಾದಾಗ ಕೇಳಬೇಕಾಗತ್ತೇನೋ ಗೊತ್ತಿಲ್ಲ. ಯಾಕಂದ್ರೆ ಸಿ, ಇವನ್ ನನ್ನ ಮನಸ್ಸಲ್ಲೂ ಒಂದೊಂದ್ಸಲ ಈ ಕ್ವಶನ್ ಇದೆ, ವೈ ಓನ್ಲಿ shiva, ಯಾಕೆ ಯಾವಾಗಲೂ shiva ಅಂತ. But I am loving shiva. ನನಗೆ ಆ ಕ್ವಶನ್ ಮಾರ್ಕ್ ಇರೋದು ನಿಜ. ಒಂದು ಪ್ರೌಡ್ ಫೀಲ್ ಅಂತೂ, ಸಣ್ಣ ಒಳ್ಳೆ ಗರ್ವ ಅಂತೂ ನಂಗೆ ಇದ್ದೇ ಇದೆ. ನೀವು ಬೇರೆ ಸೋಷಿಯಲ್ ಕ್ಯಾರೆಕ್ಟರ್ಗಾಗ್ಲಿ ಇನ್ನೊಂದಕ್ಕಾಗ್ಲಿ ಒಂದು ಆಲ್ಟರ್ನೇಟ್ಗೆ 500 ಜನ ಇಟ್ಕೋಬಹುದು. ಈ ಕರ್ನಾಟಕದಲ್ಲಿ shiva ಅಂತ ಬಂದಾಗ ಒಂದ್ 5-10 ಜನದೊಳಗೆ ನಾನು ಇದ್ದೀನಿ ಅನ್ನೋದೊಂದು ಖುಷಿ ಅಂತೂ ನನ್ಗೆ ಯಾವಾಗ್ಲೂ ಇದೆ.
ಶನಿ ಧಾರಾವಾಹಿ ಮಾಡ್ತಾ ಇದ್ರಿ ಫಸ್ಟ್, ಮೇ ಬಿ ನೀವು shiva ಆಗಿ ಮಾಡಿದ್ದು, ಅದು ಹೇಗಿತ್ತು ಅನುಭವ ಆವಾಗ?
ಹೌದು,
ಫಸ್ಟ್ shiva ಅಂತ ರೆಕಗ್ನೈಸ್ ಆದಾಗ?
ಅದು ಗೆಸ್ಟ್ ಅಪಿಯರೆನ್ಸ್ ಪಾತ್ರ ಆದ್ರೂ ಕೂಡ ನನ್ಗೊಂದು ಬಿಗ್ ಎಕ್ಸ್ಪೋಜರ್ ಕೊಡ್ತದೆ. ಶಿವನ್ ಪಾತ್ರಕ್ಕೆ ಈ ಹುಡುಗನು ಸೂಟ್ ಆಗ್ತಾನೆ ಇವತ್ತಿದೆಯಲ್ಲ ಆ shiva ಅಂದ್ರೆ arjunramesh ಅನ್ನೋದು ಅವಾಗಿರ್ಲಿಲ್ಲ.
ಹಾ ಹಾ
ಬಟ್ ಶಿವನ್ ಪಾತ್ರ ಚೆನ್ನಾಗಿ ಮಾಡ್ತಾನೆ ಈ ಹುಡುಗ ಅನ್ನೋದಂತೂ ಒಂದಷ್ಟು ಟಾಕ್ಸ್ ಬಂತು. ಒಂದಷ್ಟು ಜನ ನನಗೆ ತುಂಬಾ ಗೌರವಿಸಕ್ ಶುರು ಮಾಡಿದ್ರು. ಮಹಾಕಾಳಿಗೆ ಬಂದಾಗ I was little matured, ಯಾಕಂದ್ರೆ ನಂಗೆ ಗೊತ್ತಾಗಿತ್ತು shiva ಶನಿಲ್ ಅಂದ್ರೆ guest appearance, Mahakali it was a main role, lead, I was lead.
ಹಾ ಹೌದು. ಹಾ
ಅದೊಂದು ಒಳ್ಳೆ ಎಕ್ಸ್ಪೀರಿಯನ್ಸ್. ಗುಜರಾತ್ಗೆ ಹೋಗಿ ಅಲ್ಲಿ ಸೆಟ್ಸ್ ಅಲ್ಲಿ ನಾವು ಇಡೀ ಕನ್ನಡದ ಒಂದು ತಂಡ ಹೋಗಿ ಅಲ್ಲಿ ಒಂದೂವರೆ ವರ್ಷಗಳ ಕಾಲ ಇದ್ದು, it very beautiful experience ಅದು.
ಎಷ್ಟು ರೆಡಿ ಆಗಿದ್ರಿ ಫಸ್ಟ್ shiva ರೋಲ್ ಬಂದಾಗ? ಎಷ್ಟು ನಿಜ ಅಂದ್ರೆ ಶಿವಂದು ವಿಡಿಯೋಸ್ ನೋಡಿದ್ದಾಗ್ಲಿ ಅಥವಾ
ಪ್ರಿಪ್ರೇಷನ್ನೇ ಇಲ್ಲ ಮೇಡಮ್, ಪ್ರಿಪ್ರೇಷನ್ನೇ ಇಲ್ಲ, ಖಂಡಿತ ಇಲ್ಲ ಮೇಡಮ್, ಡೆಫಿನೆಟ್ಲಿ ಇಲ್ಲ. ಸಿ, ಸುಮ್ಮನೆ ಸುಳ್ಳು ಹೇಳಬಾರ್ದು.
ಮಹಾಕಾಳಿಗಾದ್ರು?
ನಾನು I am actor. ನನ್ಗೆ ಯಾರಾದ್ರೂ ಏನಾದರೂ ಕೊಟ್ಟರೆ ನಾನು ಇನ್ನೊಬ್ರು ಹೇಗೆ ಮಾಡ್ತಿದ್ರು, ಅವ್ರು ಯಾಕೆ ಮಾಡ್ತಿದ್ರು ಯೂಶಲಿ ರೆಫರೆನ್ಸ್ ತಗೊಳ್ಳೋದು ಕಮ್ಮಿ. ಯಾಕೆ ಅಂದರೆ ಅವ್ರವರು ಅವ್ರಿಗೆ ತೂಕವಾಗಿ ಮಾಡ್ಬಿಟ್ಟಿರ್ತಾರೆ ಅದನ್ನು. ನಾವು ಅವ್ರನ್ನ ಅನುಸರ್ಸಕ್ಕೆ ಹೋದ್ರೆ ಅದು ನಾವು ಫೇಲ್ಯೂರ್ ಆಗ್ತೀವಿ. ಸೊ ನಾನು no preparation for this, but ಆ ಪಾತ್ರ ಬಂದಾಗ I started, ನಾನು shiva ಆದರೆ ಹೆಂಗಿರ್ಬೋದು, ನಾನೇ shiva ಆದರೆ ಹೆಂಗಿರ್ಬೋದು. ನಾನು ಅಲ್ಲಿವರೆಗೂ ಶಿವನ್ ನಂಬ್ದವನು ಅಲ್ಲ ಮೇಡಮ್. ನಾನು ಒಬ್ಬ ಆಂಜನೇಯನ್ ಭಕ್ತ, ಶಿವನ್ ನಂಬ್ದವನು ಅಲ್ಲ. ಬಟ್ ಹಾನೆಸ್ಟ್ ಆಗಿ ಹೇಳ್ತೀನಿ ನಿಮಗೆ, ಆ ಪಾತ್ರ ಮಾಡ್ತಾ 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 ಶಿವನ ಏನಂತಾರೆ ಒಂದು ಬೆಸ್ಟ್ ಭಕ್ತ ಆಗ್ಬಿಟ್ಟೆ ನಾನು.
ಇನ್ನೊಂದು ಪಾತ್ರ ಅಂತ ಅಂದ್ರೆ ನಾಗಿಣಿ ಒಂದು ಕ್ಯಾರೆಕ್ಟ್ರು ಅದು ಹೇಗಿತ್ತು
ಅದು ನನ್ಗೇನೋ ಗೊತ್ತಿಲ್ಲ, ಜೀವನದಲ್ಲಿ ನನ್ನ ಎಂಟ್ರಿನೇ ವಿಲ್ಲನಿಂದ ಶುರು ಆಗೋಯ್ತು.
ಅಲ್ವಾ? ಹೌದು.
Raghavendra Hunsur sir, if I am not wrong, ನಾನು ಲೈಫ್ ಸೂಪರ್ ಗುರು ರಿಯಾಲಿಟಿ ಶೋ ಅಲ್ಲಿ ಸ್ವಲ್ಪ ಕಿರಿಕ್ ಮಾಡ್ಕೊಂಡು ಹೊರಟೋಗಿದ್ದೆ.
ಹಾ ಹಾ
ವಾಕ್ಡ್ ಔಟ್ ಕಂಟೆಸ್ಟೆಂಟ್ ನಾನು. ಝೀ ಅಲ್ಲಿ ಮೊದಲನೇ, ಅವರು ಝೀಗೆ ಬಂದ್ಮೇಲೆ ಅದು ಮೊದಲನೇ ರಿಯಾಲಿಟಿ ಶೋ.
ಹಾ ಹೌದು. ಶೋ.
ಸೊ ಅವ್ರು ಅಲ್ಲಿ ಅವ್ರಿಗೆ ನನ್ನ ಮೇಲೆ ಒಂದು ಸಣ್ಣ ಕೋಪ ಇತ್ತು. But if I am not wrong, ಅವರು ಯಾವಾಗಲೂ ಟ್ಯಾಲೆಂಟ್ಗೆ ಅವರು ಬೆಲೆ ಕೊಡ್ತಾರೆ ಅನ್ನೋದಕ್ಕೊಂದು ಸಣ್ಣ ಉದಾಹರಣೆ ಹೇಳ್ತೀನಿ. ನಾಗಿಣಿ ಅನ್ನೋ ಸೀರಿಯಲ್ಲು ಅವರೇ ಇನಿಷಿಯೇಟ್ ತಗೊಂಡು ನಿಂತ್ಕೊಂಡು ಫುಲ್ ಫೋಕಸ್ಡ್ ಆಗಿ ಆ ಪ್ರಾಜೆಕ್ಟ್ಗೆ ಫುಲ್ ಇಳಿದಿದ್ರು. ಯಾಕಂದ್ರೆ ಆ ಝೀಯಲ್ಲಿ ಅವಾಗ Zee was not top, it was in third place if I am not wrong.
ಹಾ ಹೌದು ಹೌದು
So ಆ ಟೈಮಲ್ಲಿ ಅವರು ಏನಾದರೂ ಒಂದು something good I have to bring ಅನ್ನೋ ಟೈಮಲ್ಲಿ ನಾಗಿಣಿ ಸಂಪೂರ್ಣ ಇನಿಷಿಯೇಟ್ ತಗೊಂಡಿರ್ತಾರೆ. ಸೊ ಆ ಟೈಮಲ್ಲಿ ನಂಗೆ ಕಾಲ್ ಮಾಡ್ತಾರೆ ಅವರು, ಒಂದು ಆಡಿಷನ್ ಇದೆ, ಹೋಗಿ ಲುಕ್ ಟೆಸ್ಟ್ ಕೊಟ್ಬಿಟ್ಟು ಬಾ ಅಂತ ಹೇಳ್ತಾರೆ ಅಷ್ಟೇ. ನಾನು ಅವ್ರ ಮಾತಿಗೆ ಇಲ್ಲ ಅನ್ನಲ್ಲ. ಸೊ ಅಲ್ಲಿಗೆ ನನ್ಗೆ ಹೋದ ತಕ್ಷಣ ಗೊತ್ತಾಗುತ್ತೆ, ನನ್ಗೊಂದು ಡೈಲಾಗ್ ಕೊಡ್ತಾರೆ, ಹೇಳ್ತೀನಿ. ಆದ ತಕ್ಷಣ ನನಗೆ ಡಿಸೈಡ್ ಆಗಿಬಿಟ್ಟಿರುತ್ತೆ ಅಲ್ಲಿ ಅವನೇ ರುದ್ರ ಅಂತ. So I'll be very happy for that. ನನ್ನ ಇಂಟ್ರೊಡಕ್ಷನ್ನ ಶೂಟಿಂಗ್ ಟೈಮಲ್ಲಿ ಅವ್ರು ಬಂದು ನಿಂತ್ಕೊಂಡು ಹಿಂಗೆಲ್ಲ ಹಂಗೆ ಮಾಡಿಸ್ಬೇಕು ಅಂತ ಹೇಳಿರ್ತಾರೆ ಅವರು. ಬುಲೆಟಲ್ಲಿ ಫಸ್ಟ್ ಟೈಮ್ ಒಂದು ಸೀರಿಯಲಲ್ಲಿ ಮಂಗಳೂರು ಕರ್ಕೊಂಡೋಗಿ ಆ ಥರ ಇಂಟ್ರೊಡಕ್ಷನ್ ಎಲ್ಲ ಕೊಟ್ಟು, ಸೊ ಒಬ್ಬ ವಿಲನ್ನ ಅವರು ಎಷ್ಟು ಬ್ಯೂಟಿಫುಲ್ ಆಗಿ ನಮ್ಮ ಡೈರೆಕ್ಟರ್ ಆದಂಥ ಹಯವದನ್ ಸರ್ ಆಗಿರ್ಬೋದು, ಮತ್ತೆ ಇಡೀ ಸಂಪೂರ್ಣ Nagini team and particularly Raghavendra Hunsur sir. So ನಮ್ಮ EP Somu sir ಇದ್ರು, ಅವರು ಕೂಡ ಅಷ್ಟೇ. So that time that journey was something else madam. ನಾನು ಅವಾಗ ಹೆಂಗೆ ಅಂದ್ರೆ ಬೆಳಗ್ಗೆ ಎದ್ರೆ ಮನೇಲೂ ರುದ್ರನ್ ಥರನೇ ಆಡ್ತಿದ್ದೆ ಬಂದ್, ಯಾಕಂದ್ರೆ ಅದು ಕ್ಯಾರೆಕ್ಟರ್ ಮಾಡಿ ಮಾಡಿ ಇಂಪ್ಲಿಮೆಂಟ್ ಆಗ್ಬಿಟ್ಟಿದ್ದೆ. If I am not wrong, ಹೊರಗಡೆ ಎಲ್ಲ ಜನ ಇವತ್ತಿಗೂ ನನ್ಗೊಂದು ಸೆಟ್ ಆಫ್ ಕ್ರೌಡ್ ಇದ್ದಾರೆ, ರುದ್ರ ಅಂತಾನೆ ಮಾತಾಡ್ಸೋಂತ ಒಂದು ಕ್ರೌಡ್ ಇದೆ.
ಅದೇ ಒಂದ್ ಆ Serial ಎಲ್ಲ ಆಯ್ತು, ಅದಾದ್ಮೇಲೆ ಶಿವನ್ ಕ್ಯಾರೆಕ್ಟರ್ ಬಂದ್ವಿ. ಕಂಪೇರಬಲ್ ಜನ ಯಾವತ್ತು ರುದ್ರನ್ ಕ್ಯಾರೆಕ್ಟರ್ ಮಾಡ್ಬೇಕಾರೆ ಬೈದಿದ್ದು, ಶಿವನ್ ಕ್ಯಾರೆಕ್ಟರ್ ಮಾಡ್ಬೇಕಾರೆ.
That is what a change over must be there in every artist life. ಯಾಕಂದ್ರೆ ಕೆಲವೊಂದು ಸಂದರ್ಭದಲ್ಲಿ ಇವತ್ತಿಗೂ ಎಷ್ಟೋ ಕಡೆ ಎಷ್ಟೋ ನಟರಿಗೆ ನಿಮ್ಮನ್ನ ಒಂದು ಪಾತ್ರದಿಂದ ಇನ್ನೊಂದು ಪಾತ್ರಕ್ಕೆ ತಗೊಳಲ್ಲ.
ಹಾ, ಹೌದು.
ಸೊ ಅಷ್ಟು ವಿಲನಿಶ್ ಆಗಿ ನೋಡಿದಂಥ ಜನ ನನ್ನನ್ನ ಇವತ್ತು shiva ಅಂತ ಒಂದೆಲ್ಲೋ ಪ್ರೀತಿ ತೋರಿಸ್ತಾರೆ ಅಂದ್ರೆ ನಾನು ಅವ್ರಿಗೆ ಯಾವಾಗ್ಲೂ ಕೂಡ ಅವ್ರಿಗೆ ನಾನು ಕೃತಜ್ಞನಾಗಿದ್ದೀನಿ. ಎಲ್ಲೋ ಒಂದ್ ಕಡೆ ಸಣ್ಣ ಜಸ್ಟಿಫಿಕೇಶನ್ ಕೊಟ್ಟಿದ್ದೀನಿ ಅನ್ನೋದೊಂದು ಸಮಾಧಾನ ಅಂತೂ ಇದೆ.
ಇವಾಗ ನಿಮ್ದು ಪೊಲಿಟಿಕಲ್ ಬ್ಯಾಕ್ಗ್ರೌಂಡ್ ಫ್ಯಾಮಿಲಿ ಆಗಿರೋದ್ನ ಆಕ್ಟಿಂಗಿಗೆ ಹೋಗ್ತೀನಿ ಅಂದಾಗ ಮನೇಲಿ ಕಾಮನ್ ಆಗಿ ಯಾಕೆ ಅನ್ನೋ ಪ್ರಶ್ನೆ ಬಂದಿರುತ್ತೆ. ನಿಮ್ ಮನೇಲಿ ಹೆಂಗ್ ತಗೊಂಡ್ರು?
ಬಹುಶಃ ನಾನು ಪರ್ಮಿಷನ್ ಕೇಳಿದ್ರೆ ನಮ್ಮಪ್ಪ ಯಾವತ್ತೂ ಕಳಿಸ್ತಿರ್ಲಿಲ್ವೇನೋ.
ಕೇಳೇ ಇಲ್ವಾ?
ಸ್ವಲ್ಪ ಪರ್ಮಿಷನ್ ಕೇಳೋದ್ರಲ್ಲಿ ವೀಕು ನಾನು. ಒಳ್ಳೆ ನಿರ್ಧಾರಗಳು ತಗೋಬೇಕಾದ್ರೆ ನಾನು ಯಾವತ್ತೂ ಹಿಂಜರಿಯಲ್ಲ, ಅದಕ್ಕೆ ನಾನು ಯಾವತ್ತೂ ಹೆದರೋದು ಇಲ್ಲ. ಬಟ್ ಲೈಫಲ್ಲಿ ಏನೇ ಇಲ್ಲಿವರೆಗೂ ನಾನು ಆಗಿದ್ರೆ that is because of my father. ನನ್ನ ಎಲ್ಲ ಆಗು ಹೋಗುಗಳಿಗೂ ಬೆನ್ನೆಲುಬಾಗಿ ನಿಂತ್ಕೊಂಡಿದ್ರು, ಸಪೋರ್ಟ್ ಮಾಡಿದ್ದಾರೆ. ಈ ಜರ್ನಿಲೂ ಕೂಡ ಅವರು ಮುಂಚೆ ನಾನು ತುಂಬ ಸಲ ಫ್ರೆಂಡ್ಸ್ ಕೇಳೋರಂತ, ಅವನು ಏನು ಆಗಲ್ಲ ರೀ ಇದರಲ್ಲಿ, ಅವ್ನ ಫ್ಯೂಚರ್ ಪೊಲಿಟಿಕ್ಸ್, ಅವ್ನು ಇಲ್ಲಿ ಏನು ಬಿಡಲ್ಲ ರೀ, ಇಲ್ಲೆಲ್ಲ ತುಂಬ ನಮಗಿಂತ ಜಾಸ್ತಿ ರಾಜಕೀಯ ಇರೋದು ಸಿನಿಮಾ ಇಂಡಸ್ಟ್ರೀಲಿ ಅಂತೆಲ್ಲ ತುಂಬ ಜನದ ಹತ್ರ ಹೇಳ್ತಿದ್ರಂತೆ. ಬಟ್ ಇವತ್ತು ಅವ್ರಿಗೂ ಎಲ್ಲೋ ಒಂದು ಕಡೆ ಎಲ್ಲೇ ಹೋದ್ರು ನಿಮ್ಮ ಮಗ ಅಲ್ವಾ ಶಿವನ್ ಪಾತ್ರ ಮಾಡೋದು ಅಂತ ಕೇಳಿದಾಗ he feels proud. ಏನು ಅಂದ್ರೆ ಅವ್ರು ಹೋದ ಕಡೆ ಮುಂಚೆ ನಾನು ಅವ್ರ ವಿಸಿಟಿಂಗ್ ಕಾರ್ಡ್ ಇಟ್ಕೊಂಡು ನಾನು ಇವ್ರ ಮಗ ಅಂತ ಹೇಳ್ತಿದ್ದೆ, ಒಬ್ಬ ಮಾಜಿ ಶಾಸಕರ ಮಗ ಅಂತ ಹೇಳ್ಕೊತಿದ್ದೆ. ಈಗ ಎಲ್ಲೋ ಒಂದ್ ಕಡೆ ಒಂದ್ ನಿಮ್ ತಂದೆ ಅಲ್ವಾ ಅವರು ಅಂತ ಹೇಳ್ತಾರೆ, ಅದು ಒಂದ್ ಸೆಟ್ ಆಫ್ ಕ್ರೌಡ್ ಇದೆ. So I am happy for that.
ಇವಾಗ ಹೆಂಗ್ ಬ್ಯಾಲೆನ್ಸ್ ಮಾಡ್ತೀರಾ? ಈ ಕಡೆ ರಾಜಕೀಯದಲ್ಲೂ ಈ ಕಡೆ ಇದ್ದೀರಾ, ನಟನೆಯಲ್ಲೂ ತೊಡ್ಸ್ಕೊಂಡಿದ್ದೀರಾ, ಎರಡೂ ಹೆಂಗ್ ಬ್ಯಾಲೆನ್ಸ್ ಮಾಡ್ತೀರಾ?
ಗಾಡ್ಸ್ ಗ್ರೇಸ್, ನನಗೆ ಓಟ್ ಕೊಟ್ಟಿರೋ ಜನ, ನನಗೆ ಇವತ್ತು ಸ್ಥಾನ ಕೊಟ್ಟಿರೋ ಜನ, ಒಬ್ಬ ಕೌನ್ಸಿಲರ್ ಅಂತ ನನಗೂ ಒಂದು ಚುನಾಯಿತ ಪ್ರತಿನಿಧಿ ಅನ್ನೋ ಪಟ್ಟ ಕೊಟ್ಟಿರೋರು ನನ್ನ ಇವತ್ತಿಗೂ ಕೂಡ ನಾನು ಸೀರಿಯಲಲ್ಲಿ ಮಾಡ್ತಿರೋದಾಗ್ಲಿ ಇನ್ನೊಂದಾಗ್ಲಿ ನನಗೆಲ್ಲೂ ತೊಂದರೆ ಕೊಟ್ಟಿಲ್ಲ. ಅಟ್ the same time ನಾನು ಕೂಡ ಇಷ್ಟು ವರ್ಷದ ನನ್ನ 4.5 ವರ್ಷದ ಅವಧಿಯಲ್ಲಿ ನಾನು ಯಾವತ್ತೂ ಕೂಡ ಒಂದು ಸಣ್ಣ ಕಪ್ಪು ಚುಕ್ಕಿ ತಗೊಳ್ಳೋವಂಥ ಕೆಲಸ ಮಾಡಿಲ್ಲ. ಯಾರ ಹತ್ರನಾದರೂ ಕಮಿಷನ್ನು ಗಿಮಿಷನ್ನು ಅಥವಾ ಏನೋ ಯಾವುದೋ ಕೆಲಸ ಮಾಡಿಸ್ಕೊಡ್ತೀನಿ ಅಂತ ದುಡ್ಡುಗಳಿಸ್ಕೊಂಡು ಯಾವುದೇ 420 ಕೆಲಸಗಳಲ್ಲಿ ಕೂಡ ನಾನು ಭಾಗಿಯಾಗಿಲ್ಲ. ಸೊ ಅದೊಂದು ನನಗೆ ಗೌರವ ಇದ್ದೇ ಇದೆ ಮೇಡಮ್.
ಎರಡನ್ನೂ ಕರೆಕ್ಟ್ ಆಗಿ
ಯಾವುದೇ ಒಬ್ಬ ವೋಟರ್ ಕೂಡ ಅರ್ಜುನ್ ಅವ್ರು ಬಂದು ನನ್ನ ಹತ್ರ ಒಂದು ಇಷ್ಟು ಕಾಸು ಇಸ್ಕೊಂಡು ನನಗೆ ಏನೋ ಮಾಡಿಕೊಡ್ಲಿಲ್ಲ ಅಥವಾ ಆ ಥರ ಹೇಳೋಕ್ಕೂ ಸಾಧ್ಯ ಇಲ್ಲ. ಸೊ ಏನು ಸೇರ್ಬೇಕೋ ಅದನ್ನ ಸೇರಿಸೋ ಪ್ರಯತ್ನನ ಪ್ರಾಮಾಣಿಕವಾಗಿ ಮಾಡಿದ್ದೀನಿ ಮೇಡಮ್. ಇನ್ನೊಂದು ಗೌರವ ಏನಂದ್ರೆ, ನನ್ನ ಕಾನ್ಸ್ಟಿಟ್ಯೂಯೆನ್ಸಿನೇ ಅಲ್ದಿರೋ ಜಾಗದಲ್ಲಿ ಒಂದು ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಟಿ ನರಸೀಪುರದಲ್ಲಿ, ವರ್ಣಾ ಕ್ಷೇತ್ರದಲ್ಲಿ, CM ಅವ್ರು ಪ್ರತಿನಿಧಿಸೋ ಕ್ಷೇತ್ರದಲ್ಲಿ ನನ್ನ ಸ್ವಂತ ಕಾಸಿನಲ್ಲಿ ಹೆಣ್ಮಕ್ಳುಗಳಿಗೆ ಟಾಯ್ಲೆಟೇ ಇರಲಿಲ್ಲ ಅವತ್ತು ನಾನು ಅವ್ರ ಸ್ಕೂಲ್ಗೆ ಹೋದ ಪರಿಸ್ಥಿತಿಲಿ. ಆನ್ ಸ್ಪಾಟಲ್ಲಿ ಕಾಂಟ್ರಾಕ್ಟರ್ ಕರೆದು 15 ದಿವಸಕ್ಕೆ ನಾನು ಅವ್ರಿಗೆ 2 ಟಾಯ್ಲೆಟ್ ಕಟ್ಸ್ಕೊಟ್ಟಿದ್ದೀನಿ. ಸೊ ಅದು ನಂಗೆ ಗೌರವ ಇದೆ ಮೇಡಮ್. ರಾಜಕೀಯದಲ್ಲಿ ನನಗೆ ಅಷ್ಟು ದೊಡ್ಡ ಶಕ್ತಿ ಇಲ್ಲ. ಶಕ್ತಿ ಬಂದರೆ ಮಾತ್ರ ನಂಗೆ ಏನೇ ಒಂದು ಚಿಕ್ಕ ಪೊಸಿಷನ್ ಸಿಕ್ಕಿದ್ರು ಅದ್ರ ತೂಕ ಏನು ಅಂತ ತೋರಿಸ್ಕೊಡ್ಬೇಕು ಅನ್ನೋದು ಯಾವಾಗಲೂ ಇದ್ದೇ ಇದೆ. I will wait for it.
ಮತ್ತೆ ಫ್ಯಾಮಿಲಿಗೆ ಈಗ ನಟನೆ, ರಾಜಕೀಯ ಎರಡೂ ನಡೀತಾ ಇದೆ. ಫ್ಯಾಮಿಲಿಗೆ ಯಾವತ್ತೂ ಟೈಮ್ ಕೊಟ್ಟಿಲ್ಲ, ಆ ರಿಗ್ರೆಟ್ ಯಾವತ್ತಾರು ಕಾಡಿದ್ಯಾ ನಿಮ್ಗೆ?
ನಿಮ್ಗೆ ಆನೆಸ್ಟಾಗಿ ಒಂದು ವಿಷಯ ಹೇಳಬೇಕು ಅಂದರೆ, ನಾನು ನನ್ನ ಫ್ಯಾಮಿಲಿ ಬಿಟ್ಟು ಏನೂ ಮಾಡಲ್ಲ. ನಾನು ಎಲ್ಲೇ ಟ್ರಿಪ್ ಹೋದ್ರು ಇನ್ನೊಂದು ಹೋದ್ರು, ಸಾಮಾನ್ಯವಾಗಿ ಹುಡುಗರುಗಳು ಟ್ರಿಪ್ ಹೋಗಬೇಕು ಅಂದರೆ ಫ್ಯಾಮಿಲಿನ ಕಟ್ ಮಾಡಿ ಹೋಗ್ತಾರೆ. ಬಟ್ ನಾನು ನನ್ನ ಜೀವನದಲ್ಲಿ ಏನೇ ಮಾಡಿದ್ರು ಕೂಡ ಜೊತೆಲೇ ಮಾಡಿದ್ದೀನಿ, ಆ ಸ್ಪೇಸ್ ಕೊಟ್ಟಿದ್ದೀನಿ. ನನಗೆ ಟೈಮ್ ಸಿಕ್ಕಿದಾಗೆಲ್ಲ, ನಂಗೆ ಶೂಟಿಂಗ್ ಇಲ್ಲ ಅಂತ ಗೊತ್ತಾದರೆ ನಾನು ಇಲ್ಲಿ ಬೆಂಗಳೂರಿನಲ್ಲಿ ಟೈಮೇ ವೇಸ್ಟ್ ಮಾಡಲ್ಲ madam. I be in Mysuru with kids and family. So ಅವರೇ ನನ್ನ ಸರ್ವಸ್ವ.
ಸೊ ಇಲ್ಲಿಲ್ಲಾನೆ ಅರ್ಜುನ್ ಅವ್ರು ಎಲ್ಲಿರ್ತಾರೆ? ಮೈಸೂರಲ್ಲಿ ಇರ್ತಾರೆ.
Definitely definitely.
ಇದು ಹೇಗಿತ್ತು BBKಗೆ OTTಗೆ ಸೆಲೆಕ್ಟ್ ಆಗ್ತೀರಾ? ಸೊ ಅನ್ಫಾರ್ಚುನೇಟ್ಲಿ ಅದರಿಂದನೂ ಹೊರಗೆ ಬರಬೇಕಾಯ್ತು.
Param sir meeting ಕರೆದಿರ್ತಾರೆ ನನ್ನ. ನಾನು ಮಾತಾಡ್ತಿರ್ಬೇಕಾದ್ರೆ ಅವ್ರು ಫಸ್ಟ್ ನನ್ನ ಸ್ಟೋರಿ ಕೇಳಿದ್ಮೇಲೆ ವಾಟ್ ಇಬ್ಬರು ಹಿ ಆಸ್ಕ್ಸ್, ಹೌದು sir. He'll be like listening for me, listening for me. ನಾನು ಮಾತು ನಿಲ್ಸಿದ್ರೆ ಒಂದೆರಡು ನಿಮಿಷ, ಅರ್ಜುನ್ ಟಾಕ್ ಸಮಥಿಂಗ್, ನೀವು ಮಾತು ಕೇಳ್ತಿದ್ರೆ ನಂಗೆ ಇಂಟ್ರೆಸ್ಟ್ ಬರ್ತಾ ಇದೆ, ಇನ್ನೊಂಚೂರು ಮಾತಾಡಿ ಅಂತ ಹೇಳ್ತಾರೆ. ನಂಗೆ ಇನ್ನೂ ಅದು ನೆನಪಿದೆ. ಸೊ ಅಲ್ಲೇ ಹೇಳ್ಬಿಡ್ತಾರೆ ಅವರು, you are in for my show for both OTT and season 9 ಅಂತ ಡೈರೆಕ್ಟಾಗಿ ಹೇಳಿರ್ತಾರೆ. ಬಟ್ ಅದೃಷ್ಟ, ಅಗೇನ್ I said luck. ಹೋಗ್ತೀನಿ, ಮೊದಲನೇ ವಾರನೇ ಕ್ಯಾಪ್ಟನ್ ಆಗ್ತೀನಿ. ಹೋದ ಎರಡನೇ ಮೂರನೇ ಮೊದಲನೇ ದಿವಸಕ್ಕೆ ಆರ್ಯವರ್ಧನ್ ಗುರುಜಿ ಎಷ್ಟನೇ ನಂಬರಲ್ಲಿ ಬಂದ್ರಿ ಅಂತಾರೆ. ನಂಬರ್ 14 ಅಂತೀನಿ, ಅಲ್ಲ ನಂಬರ್ 13 ಅಂತೀನಿ. 1 3 14, ಓ ರಾಹು ನಂಬರು, ಮೋಸ್ಟ್ಲಿ ನಿಮ್ಮನ್ನ ಬೇಗ ಹೊಡೆದಾಕ್ಬಿಡ್ತಾರೆ, ನೋಡಕ್ಕೆ ಎದ್ದು ಕಾಣಿಸ್ತೀರಾ, ನಿಮ್ಮನ್ನ ಮೆಂಟಲಿ ಹೊಡೆದಾಕ್ಬಿಡ್ತಾರೆ ಅಂತಾರೆ, ಬಟ್ ಫಿಸಿಕಲಿನೇ ಹೊಡೆದಾಕ್ಬಿಡ್ತಾರೆ. So happens, but that was not my fortunate. See, ನೀವು ಬಿಗ್ ಬಾಸ್ ಇಂದ ಎಕ್ಸ್ಪೋಜರ್ ತಗೊಂಡು ನಾವೇನೋ ಲೈಫಲ್ಲಿ ಅಚೀವ್ ಮಾಡಿಬಿಟ್ಟಿದೀವಿ ಅನ್ಕೊಳ್ಳೋದು ತಪ್ಪಾಗುತ್ತೆ. ಕಲಾವಿದಾನೇ ಬೇರೆ, ಬಿಗ್ ಬಾಸ್ ಕಂಟೆಸ್ಟೆಂಟೇ ಬೇರೆ. ಎಲ್ಲ ಬಿಗ್ ಬಾಸ್ ಕಂಟೆಸ್ಟೆಂಟು ಒಳ್ಳೆ ಕಲಾವಿದರು ಅನ್ನಿಸ್ಕೊಳಕ್ ಸಾಧ್ಯ ಇಲ್ಲ, ಅಥವಾ ಎಲ್ಲ ಒಳ್ಳೆ ಕಲಾವಿದರು ಬಿಗ್ ಬಾಸ್ನ ಗೆದ್ದು ಬರೋಕ್ಕೂ ಸಾಧ್ಯ ಇಲ್ಲ. ಸೊ ಅದೃಷ್ಟ ನನ್ನ ಕೈ ಕೊಡ್ತು, ಬಟ್ ಅದ್ರ ಬಗ್ಗೆ ರಿಗ್ರೆಟ್ ಇಲ್ಲ. ಚಾನೆಲ್ ಮೇಲೆ ಗೌರವ ಇದೆ. ಯಾಕಂದ್ರೆ ನನ್ನನ್ನು ಕರೆದು ಇವತ್ತು ನೀವು 11 ಸೀಸನಲ್ಲಿ ಲೆಕ್ಕ ತಗೊಂಡ್ರು ಕೂಡ ಆ 11 ಸೀಸನಲ್ಲಿ ಇರೋ ಈ ಕರ್ನಾಟಕದಲ್ಲಿರೋ ಅಷ್ಟು ಕೋಟಿ ಜನಸಂಖ್ಯೆಯಲ್ಲಿ ನಾನು ಒಬ್ಬ ಆಗಿದ್ದೆ ಅನ್ನೋದು ನನಗೊಂದು ಗೌರವ ಇದೆಯಲ್ಲ. 15 ದಿವಸ ಇದ್ರು ಕೂಡ ಆಚೆಗೆ ಬಂದಾಗ ಅಷ್ಟೇ ಜನ ನನ್ನನ್ನ ಎಲ್ಲೋದ್ರು ಕೂಡ ಏ ಬಿಗ್ ಬಾಸ್ ಅಲ್ಲೇ ನನ್ಗೆ ಹಿಂಗೆಲ್ಲ ಹೇಳ್ಕೊಂಡು ಡೇರಿಂಗ್ ಆಗಿ ಅಂತ ಇದೆ.
ನೀವು ರಿಯಲ್ ಲೈಫಲ್ಲಿ ಅಷ್ಟೇ ಸ್ಟ್ರೈಟ್ ಫಾರ್ವರ್ಡ್ ನಾವು ಬಿಗ್ ಬಾಸ್ ಅಲ್ಲಿ ನೋಡ್ದಂಗೆ?
ತುಂಬ ಸ್ಟ್ರೈಟ್ ಫಾರ್ವರ್ಡ್ ಮೇಡಮ್, ತುಂಬ ಸ್ಟ್ರೈಟ್ ಫಾರ್ವರ್ಡು. ಅದಕ್ಕೆ ಬಹುಶಃ ನಾನು ಎಷ್ಟೋ ಜನಕ್ಕೆ ಇಷ್ಟ ಆಗ್ತೀನಿ, ಎಷ್ಟೋ ಜನಕ್ಕೆ ಇಷ್ಟ ಆಗಲ್ಲ. ಬಟ್ ಅದಕ್ಕೋಸ್ಕರ ಗುಣ ಬದಲಾಯಿಸ್ಕೊಂಡು ಬದುಕಕ್ಕೆ ಸಾಧ್ಯ ಇಲ್ಲ. So I lived like this and I want to live like that.
ಬೇರೆಯವ್ರಿಗೋಸ್ಕರ ನಾವು
ಎಲ್ಲೂ ಕೂಡ ಅರ್ಜುನು ಯಾರೋ ಒಂದಷ್ಟು ಜನ ಹಾಳು ಮಾಡ್ಬಿಟ್ಟಿದ್ದಾನೆ, ಒಂದಷ್ಟು ಜನಕ್ಕೆ ಮೋಸ ಮಾಡ್ಬಿಟ್ಟಿದ್ದಾನೆ, ಇದಂತೂ ಇಲ್ಲ. ನೇರವಾಗೇ ಬದುಕಿದ್ದೀನಿ, ನೇರವಾಗೇ ಬದುಕ್ತಾ ಇದ್ದೀನಿ.
ಲೈಫಲ್ಲಿ ಇದೊಂದು ವಿಷಯಕ್ಕೆ ರಿಗ್ರೆಟ್ ಆಗಿದ್ದೀನಿ ಅಂದ್ರೆ ಯಾವ ವಿಷಯಕ್ಕೆ ಆಗಿದ್ದೀರಾ?
ನಾನು ಹೆಸರೆಲ್ಲ ಏನು ಹೇಳಕ್ ಹೋಗಲ್ಲ. ನನ್ನ ಜೀವನದಲ್ಲಿ ಒಂದು ಸಿನಿಮಾ ಮಾಡಿದೆ ರೀಸೆಂಟಾಗಿ. ಆ ಸಿನಿಮಾಗೆ ನನ್ನ ತನು ಮನ ಧನ ಮೂರೂ ಧಾರೆ ಎರೆದಿರ್ತೀನಿ. ಬಟ್ ಎಲ್ಲೋ ಒಂದ್ ಕಡೆ ನನಗೆ ನಾನು ಯಾರಿಗೋಸ್ಕರ ಆ ಸಿನಿಮಾ ಕಂಪ್ಲೀಟ್ ಆಗಿ ಆ ಸಿನಿಮಾ ಒಂದು ಒಳ್ಳೇದಾಗಬೇಕು ಅಂತ ಫೈಟ್ ಮಾಡಿ ತುಂಬ ಫ್ರಸ್ಟ್ರೇಷನಲ್ಲಿ ಮೆಂಟಲ್ ಡಿಪ್ರೆಷನ್ಗೆಲ್ಲ ಹೋಗಿ ನಾನು ಬರೀ ಹೀರೋ ಆಗಿ ಆ್ಯಕ್ಟ್ ಮಾಡಿದೆ. ನಾನು ಏನು ಮಾಡ್ಬಿಡ್ತೀನಿ, ಆ ಸಿನಿಮಾದಲ್ಲಿ ಎಲ್ಲ ಜವಾಬ್ದಾರಿ ನಾನು ತೊಗೊಂಡ್ಬಿಡ್ತೀನಿ. ಸೊ ಒಬ್ಬ ನಿರ್ದೇಶಕ ನನ್ನ ಮನೆಗೆ ಬ್ಯಾಗ್ ಹಾಕೊಂಡು ಅಲಿತಿರ್ತಾರೆ, ಸರ್ ನನಗೆಲ್ಲರೂ ಪ್ರೊಡ್ಯೂಸರ್ ಸಿಕ್ಕಿದ್ರೆ ಕೊಡಿಸಿ ಅಂತ. 3 ಜನ ನಿರ್ಮಾಪಕರನ್ನ ತಂದು ಕೊಡ್ತೀನಿ. ಆ 3 ಜನ ನನ್ನ ಮೇಲೆ ಪ್ರೀತಿ ಇಟ್ಟು ಗೌರವ ಇಟ್ಟು ಆ ಸಿನಿಮಾ ಮಾಡಕ್ಕೆ ಹೋಗ್ತಾರೆ. ಬಟ್ ಏನಾಗುತ್ತೋ ಗೊತ್ತಿಲ್ಲ, ಆ ಸಿನಿಮಾ ನಿಂತೋಗುತ್ತೆ. ತುಂಬ ಕಷ್ಟಪಟ್ಟು ಮಾಡಿದಂಥ ಸಿನಿಮಾ, ಕ್ವಾಲಿಟಿ ವೈಸಲ್ಲಾಗಲಿ ಇನ್ನೊಂದ್ರಲ್ಲಾಗಲಿ ಎಲ್ಲೂ ಕೂಡ ಕಾಂಪ್ರಮೈಸ್ ಆಗದೆ ಮಾಡಿದಂಥ ಸಿನಿಮಾ. ಇವತ್ತಿಗೂ ಅದು ಯಾರ್ದು ಫೇಲ್ಯೂರ್ ಅಂತ ಗೊತ್ತಿಲ್ಲ. ಕೆಲವ್ರ ದೃಷ್ಟಿಲಿ ನಾನು ಕೆಟ್ಟವನಾಗಿ ಕಾಣಿಸ್ತಿದ್ದೀನಿ, ನನ್ನ ದೃಷ್ಟಿಲಿ ಅವ್ರು ಯಾಕೆ ಹಿಂಗೆ ಮಾಡಿದ್ರು, ಅವ್ರು ಯಾರು ಕೆಟ್ಟವ್ರಾಗಕ್ಕೆ ಸಾಧ್ಯ ಇಲ್ಲ. ಸೊ ಯಾಕೆ ಹಿಂಗೆ ಮಾಡಿದ್ರು, ಇದು ಮುಗಿಸ್ಕೋಬೋದಾಗಿತ್ತಲ್ಲ ಅನ್ನೋದು ನನ್ನ ದೃಷ್ಟಿಲಿ ಇವತ್ತಿಗೂ ಇದೆ. ಸೊ ಅದೊಂದು ನಾನು ರಿಗ್ರೆಟ್ ಮಾಡಿದ್ದೀನಿ. ನಾನು ಆ ಸಿನಿಮಾಗೆ ಬರೀ ಹೀರೋ ಆಗಿ ಹೋಗ್ಬೇಕಾಗಿತ್ತು, ಹೀರೋ ಆಗಿ ಬರಬೇಕಾಗಿತ್ತು. ಇನ್ನೊಬ್ಬರನ್ನ ತುಂಬ ತಲೆ ಮೇಲೆ ಹೊರಿಸ್ಕೊಂಡು ಉಳ್ಸಕ್ ಹೋದ್ರೆ ಅದಕ್ಕೆ ನಿಮ್ಗೆ ಉಳುಗಾಲ ಇರಲ್ಲ ಅನ್ನೋದು ನನಗೊಂದು ಅನುಭವಕ್ಕೆ ಬಂದಿದೆ.
ಸರ್, ಎಲ್ಲಾರ ಮನೇಲೂ ಎರಡ್ ಜಡೆ ಸೇರಿದ್ರೆ ಜಗಳ ಅಂತಾರೆ, ಆದ್ರೆ ನಿಮ್ ವಿಷಯದಲ್ಲಿ ಹಂಗಲ್ಲ, ತುಂಬಾ ಕಾಂಪ್ರಮೈಸ್ ಆಗಿದ್ದಾರೆ. ಆ ಬಾಂಡಿಂಗ್ ಹೆಂಗೆ, ಆ ಅಂಡರ್ಸ್ಟ್ಯಾಂಡಿಂಗ್ ಇರ್ಬೋದು?
If I am not wrong, Bigg Boss ಆದಮೇಲೆ ಹಿಂಗೆ ಆಫ್ಟರ್ ಪಾರ್ಟಿಲಿ ಸುದೀಪ್ ಸರ್ ಒಂಥರ ನನ್ಗೆ ಹಿಂಗೆ ರೇಗಿಸ್ತಿದ್ರು, ಅರ್ಜುನ್ ಅಂತ ಹಿಂಗೆ ಕರೆದು ಮಾತಾಡಿಸ್ತಿರ್ತಾರೆ after party, Bigg Boss party ಎಲ್ಲ ಮುಗ್ದಾದ್ಮೇಲೆ. ಹಾ ಅಣ್ಣ, he will be like, ನಿಂಗೊಂದು ವಿಷಯ ಗೊತ್ತಾ, ನೀನು ಲೈಫಲ್ಲಿ ಏನೋ ಒಂದು ಗೆದ್ಬಿಟ್ಟಿದ್ಯಾ, ಏನು ನಾನು ಜೀವನದಲ್ಲಿ ಎರಡು ಜಡೆ ಒಂದು ಮಾಡಿದ್ಯಲ್ಲ ಗುರು. ಸಿ, ಅದು ನಾನು ಒಂದು ಮಾಡಿದ್ದಲ್ಲ. I should thank for the great patience of Milan and also Ravika for tolerating. ಇಬ್ಬರು ಕೂಡ ಆ ವಿಚಾರದಲ್ಲಿ hero. I am zero, they both are hero for me.
ಇಬ್ರು house wife sir?
Yes, both are housewife, both are Coorgis, ಇಬ್ರು ಕೊಡಗ್ನವರು.
ಇವತ್ತಿಗೂ ಎಷ್ಟೋ ಜನ, ತುಂಬ ಜನ ಕೇಳೋದು ಅವರಿಬ್ರು ಅಕ್ಕ ತಂಗಿರ, ಒಂದೇ ಥರ ನೋಡಕ್ ಹಂಗೆ ಕಾಣಿಸ್ತಾರೆ, ಕಲರ್ ರಿಸೆಂಬಲೆನ್ಸ್ ಇದೆ.
ಹೌದು, ಇಬ್ರು ನೋಡೋಕ್ ಒಂದೇ ತರ ಇದಾರೆ.
ಆಮೇಲೆ ಇಬ್ರು ಮಕ್ಕಳನ್ನೂ ಕೂಡ ಹಂಗೆ ಕೇಳ್ತಾರೆ, ಎಲ್ಲೂ ಕೂಡ ಹೇಳಲ್ಲ ಅದನ್ನ. ಅಂಡ್ thank god, ನಾನು ತುಂಬ ಜನಕ್ಕೆ ಅದಕ್ಕೆ ನಾನು ನಮಸ್ಕಾರ ಮಾಡ್ತೀನಿ. ಯಾಕಂದ್ರೆ majority of the people accepted my family life. ಅವರು ರಿಸೀವ್ ಮಾಡ್ಕೊಂಡ್ರು ಒಳ್ಳೆ ಥರದ್ರಲ್ಲಿ. ಸೊ ಅದಕ್ಕೆ ನಂಗೆ ಯಾವಾಗಲೂ ಗೌರವ ಇದೆ. ಯಾಕಂದ್ರೆ ನೋಡಿ, ನೀವು ಒಬ್ಬರನ್ನ ಬಿಟ್ಟಿದ್ರು ನನ್ನ ಬೈಯೋರು, ಅವನವರೊಬ್ರು ಮೋಸ ಮಾಡಿ ಇನ್ನೊಬ್ರ ಜೊತೆ ಇದು ಮಾಡ್ದ ಅಂತ. ಸೊ ನನ್ಗೆ ಆ ಬುಕ್ಸಲ್ಲಿ ಇರೋದಕ್ಕಿಂತ ಈ books is good. So this book is good. ತಪ್ಪು ನಾನೇ ಮಾಡಿರೋದು, ನನ್ನ ತಪ್ಪು ನಾನು ಸರಿಪಡಿಸ್ಕೊಂಡು ಬದುಕ್ತಿದ್ದೀನಿ. And they always remain as my heroes.
ಎಷ್ಟು ಸಪೋರ್ಟ್ ಮಾಡ್ತಾರೆ ನಿಮ್ ಕೆರಿಯರ್ಗೆ ಇಬ್ರು?
ತುಂಬ ಸಪೋರ್ಟ್ ಮೇಡಮ್.
ಯಾವತ್ತು ಬೈದಿಲ್ವ ಆಕ್ಟಿಂಗ್ ಕರೆಕ್ಟಾಗಿ ಮಾಡಿಲ್ಲ ಹಂಗೆ ಹಿಂಗೆ ಅಂತ?
ಖಂಡಿತ ಇಲ್ಲ. ಬೇಜಾರು ಮಾಡ್ಕೋತಾರೆ, why are not, ನಿನ್ಗಿನ್ನ ಯಾಕೆ ಇದು ಸಿಗ್ತಾ ಇಲ್ಲ, ಫ್ರಂಟ್ ಲೈನ್ಗೆ ಯಾಕೆ ಬರ್ತಾ ಇಲ್ಲ ನೀನು ಅನ್ನೋದೊಂದು ಸಣ್ಣ ಬೇಜಾರಂತೂ ಇದ್ದೇ ಇರುತ್ತೆ. ಯಾಕಂದ್ರೆ ಅವ್ರ ಫ್ರೆಂಡ್ಸ್ಗಳಾಗಲಿ ಇನ್ನೊಬ್ಬರಾಗಲಿ ಅವರೆಲ್ಲ ಕೇಳ್ತಿರ್ತಾರೆ, ಅಂದರೆ ಅಷ್ಟು ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದಾರೆ, ಯಾಕೆ ಅವರು ಒಂದಷ್ಟು ಇನ್ನೊಂದಷ್ಟು ಸಿನಿಮಾಗಳಲ್ಲಿ ಮಾಡ್ತಿಲ್ಲ, ಏನು ಹಾಗೆ ಹಿಂಗೆ. ಸೊ ಅದೊಂದು ಬೇಜಾರಿದೆ.
ಪೊಲಿಟಿಕಲಿ ಎಷ್ಟು ಸಪೋರ್ಟಿವ್ ಆಗಿದ್ದಾರೆ?
ನಿಮಗೆ ಹಿಂದೆ ಯಾರೋ ನಿಮ್ಮನ್ನ ಫಾಲೋ ಮಾಡೋರಾಗ್ಲಿ ಅಥವಾ ನಮ್ಗೆ ಓಟ್ ಕೊಟ್ಟಿರೋರಾಗ್ಲಿ, ಅಯ್ಯೋ ಅವ್ನಿಗೆ ಹಿಂದೆ ಯಾವುದೋ 10 ಸಂಬಂಧ ಇದೆಯಪ್ಪ, 15 ಸಂಬಂಧ ಇದೆಯಪ್ಪ, ಇದು ತುಂಬ ಕೆಟ್ಟದ್ದು. ಇಲ್ಲ ಗುರು, ಅವರಿಬ್ಬರು ಅವ್ರ ಮನೆಯವರು ಅನ್ನೋದು ಗೌರವನೇ ನನ್ನ ವಿಚಾರದಲ್ಲಿ. ಸೊ ನಾನು ಹೇಳೋದು ಒಂದು, ಈ ತಪ್ಪೇ ಮಾಡಬೇಡಿ ಲೈಫಲ್ಲಿ ಯಾವತ್ತು. Once you are married, don't cheat. But ಅದನ್ನ ಹಿಡನ್ ಅಜೆಂಡಾ ಇಟ್ಕೊಂಡು ಸಮಾಜದಲ್ಲಿ ನೀವು ಇನ್ನೊಬ್ಬರನ್ನ ತಪ್ಪು ಅಂತ ತೋರ್ಸಕ್ ಹೋಗ್ಬೇಡಿ. ನಿಮ್ದೇ ಇನ್ನೊಂದಿದ್ದಾಗ, ಇನ್ನೊಂದು ಮತ್ತೊಂದು ಇದ್ದಾಗ ಇನ್ನೊಬ್ರು ಮಾಡಿದ್ ಮಾತ್ರ ತಪ್ಪು ಅಂತ ಬೋಧನೆಗಳು ಕೊಡಕ್ ಹೋಗ್ಬೇಡಿ. ಯಾಕಂದ್ರೆ ಲೈಫಲ್ಲಿ ಬೋಧನೆ ಕೊಡೋದು ಬಹಳ ಈಸಿ. ಸೋಷಿಯಲ್ ನೆಟ್ವರ್ಕಲ್ಲಿ ಇನ್ನೊಂದ್ರಲ್ಲಿ ಅವನಂಗೆ ಅವನಿಂಗೆ, ಇವ್ರು ಯಾರು ಏನೂ ಆಗಿರಲ್ಲ ಮೇಡಮ್. ನಾನು ತುಂಬಾ ಓಪನ್ ಆಗಿ ಹೇಳ್ತೀನಿ, ನೀವು ಸೋಷಿಯಲ್ ನೆಟ್ವರ್ಕಲ್ಲಿ ಕೆಟ್ಟ ಕೆಟ್ಟ ಪದಗಳಲ್ಲಿ ಇನ್ನೊಬ್ಬರನ್ನ ತೇಜೋವಧೆ ಮಾಡಿರ್ತಾರಲ್ಲ, ಅವ್ರ ಪ್ರೊಫೈಲ್ ಎಲ್ಲ ಓಪನ್ ಮಾಡಿ ನೋಡಿ, ಅರ್ಧಕ್ಕರ್ಧ ಪುಕ್ಲುಗಳು, ಅವ್ರ ಪ್ರೊಫೈಲ್ ಫೋಟೋಗಳೇ ಹಾಕೊಂಡಿರಲ್ಲ, ಇನ್ನು ಅರ್ಧಕ್ಕರ್ಧ ತಿಕ್ಲುಗಳು. ಅವ್ರನ್ನ ಸಮಾಜ ನೋಡಿದ್ರೆ, ಅವ್ರ ಮಕ್ಕಳೇ ಅಥವಾ ಅವ್ರ ತಂದೆ ತಾಯಿನೇ ನೋಡಿದ್ರೆ, ಥೂ ನನ್ನ ಮಗ ಏನಪ್ಪ ಇಂಥ ಭಾಷೆ ಉಪಯೋಗಿಸಿದಾನೆ ಅಂತ ಅವರೇ ಎಷ್ಟು ಅಸಹ್ಯ ಪಟ್ಕೋತಾರೆ ಅನ್ನೋ ಬೇಸಿಕ್ ಕಾಮನ್ ಸೆನ್ಸು ಇರಲ್ಲ. ಸೊ ಅಂಥವ್ರಿಗೆಲ್ಲ ಹೆದರ್ಕೊಳ್ಳೋ ಅಂತ ಪ್ರಶ್ನೆನೇ ಇಲ್ಲ ಮೇಡಮ್. ಅಂಥವ್ರು ಯಾರಾದ್ರೂ ಕೆಣಕಿದ್ರೆ ನಾನು ಸ್ವಲ್ಪ ಹೆಂಗೆ ಅಂದ್ರೆ ಅಂಥವ್ರನ್ನ ಹುಡುಕ್ತೀನಿ, ಎಲ್ಲಿದ್ದಾರೆ ಅವರು ಅಂತ ಅವ್ರನ್ನ ಹೋಗಿ ರಿಸೀವ್ ಮಾಡ್ಕೊಳಕ್ ರೆಡಿ ಇರ್ತೀನಿ ನಾನು. ಸೊ ನಾನು ಹಂಗೆ ಬೆಳೆದಿರೋನು.
ಸೊ ಅಪ್ಪ ಅಮ್ಮ ಹೇಗ್ ತಗೊಂಡ್ರು ಅವರಿಬ್ರು ಅಪ್ಪ ಅಮ್ಮನ ಜೊತೆ ಅವರಿಬ್ರು?
In that case I am little unlucky. ಅಮ್ಮ ರವಿಕನ್ ಅಕ್ಸೆಪ್ಟೆನ್ಸ್ಗೂ ಮುಂಚೆ ತೀರೋಗಿದ್ರು. ಜಸ್ಟ್ ಲೈಕ್ ರವಿಕಾ ಕ್ಯಾರಿಂಗಲ್ಲಿ ಇರಬೇಕಾದ್ರೆ ತೀರೋಗ್ತಾರೆ. ಸೊ ನನಗದೊಂದು ಮನಸ್ಸಲ್ಲಿ ಅಮ್ಮ ನನ್ನ ಇನ್ನೊಂದು ಮಗಳನ್ನ ನೋಡಬೇಕಾಗಿತ್ತು ಅನ್ನೋದು ನನಗೆ ಒಂದು ಕೊರಗಿದ್ದೇ ಇದೆ. ಅಪ್ಪ is very matured madam. ಒಬ್ಬ ಗಾರೆ ಕೆಲಸದವ್ರ ಮಗನಾಗಿ ಹುಟ್ಟಿ BA LLB ಓದಿ ಯೂನಿವರ್ಸಿಟಿ, ಯಾವ ಯೂನಿವರ್ಸಿಟಿ ಗಿಡಗಳಿಗೆ ನೀರು ಹಾಕೊಂಡು ಡೈಲಿ ನಾಲ್ಕಾಣಿಗೆ ಸಂಬಳಕ್ಕೆ ದುಡಿತಿದ್ರು, ಅದೇ ಯೂನಿವರ್ಸಿಟಿಗಳಿಗೆ ರಾಜ್ಯಪಾಲರಿಂದ ಸಿಂಡಿಕೇಟ್ ಸದಸ್ಯರಾಗಿ ಆಯ್ಕೆ ಆಗ್ತಾರೆ. ಸೊ ಶಾಸಕರಾಗಿ ಆಯ್ಕೆ ಆಗ್ತಾರೆ. ಬೇರೆ ಬೇರೆ ಯಾರ ವಿರುದ್ಧನೂ ಅಲ್ಲ, ಯಾರು ಇವ್ರು ಸ್ವಂತ ಚಿಕ್ಕಪ್ಪ ಮಂತ್ರಿ ಆಗಿರ್ತಾರೋ ಅವ್ರ ಟಿಕೆಟ್ ಇವ್ರಿಗೆ ಕೊಡ್ತಾರೆ. ಸೊ ಅಂತ ತಂದೆ ಮಗ ಅನ್ನೋ ಒಂದು ಹೆಮ್ಮೆ ನನಗೆ ಯಾವಾಗ್ಲೂ ಇದೆ. ನನ್ನ ತಂದೆ ನನಗೆ ಏನ್ ಹೇಳ್ಕೊಟ್ಟಿಲ್ಲ ಅಂದ್ರೂ ಒಂದ್ ಹೇಳ್ಕೊಟ್ಟಿದ್ದಾರೆ, ಇನ್ನೊಬ್ರು ತಲೆ ಹೊಡೆದು ಬದುಕ್ಬೇಡ, ಇನ್ನೊಬ್ರಿಗೆ ಮೋಸ ಮಾಡಿ ಬದುಕ್ಬೇಡ. Live your life, live ಗುರು. ನಿನ್ನ ಹತ್ರ ಏನೂ ಇಲ್ಲ ಅಂದ್ರೂ ರಾಜನ್ ಥರ ಬದುಕು, ಬಟ್ ಇನ್ನೊಬ್ರ ಹತ್ರ ಭಿಕ್ಷೆ ಬೇಡಬೇಡ. ನೀನ್ ಯಾವತ್ತು ಹಿಂಗೆ ಅನ್ಬಿಡ್ತೀಯೋ ನಿನ್ನನ್ನು ಅವ್ರು ಅಲ್ಲೇ ನೋಡ್ತಾರೆ. ಪ್ರೌಡ್ ಫೀಲ್ ಇದೆ, ಅಂತ ತಂದೆ ಮಗ ಆಗಿ ಹುಟ್ಟಿದ್ದೀನಿ ಅನ್ನೋ ಹೆಮ್ಮೆ ಇದೆ. ಬಟ್ ನಾನು ಇವತ್ತಿಗೂ ನಾನು ಅನ್ಕೊಳ್ಳೋದು ಆ ತಂದೆಗೆ ಇನ್ನೂ ಏನಾದ್ರೂ ನಾನು ಒಂದು ಒಳ್ಳೆ ಹೆಸರು ತರಬೇಕು ಅಂತ. ಬಟ್ ನೀವು ನಂಬಲ್ಲ, ಆ ತಂದೆ ನನ್ನ ಮಗನಿಗೆ ಇನ್ನೂ ಏನಾದ್ರೂ ನಾನು ಮಾಡ್ಬೇಕಲ್ಲ ಅಂತ 75ನೇ ವಯಸ್ಸಲ್ಲಿ ಕೂಡ ಬದುಕ್ತಿರೋಂಥ ಜೀವ. I am proud about him.
ಏನಂತಾರೆ Serial ನೋಡಿದಾಗೆಲ್ಲ, ಆಕ್ಟಿಂಗ್ ನೋಡುವಾಗೆಲ್ಲ?
ಫ್ರೆಂಡ್ಸ್ಗಳು ಯಾರಾದ್ರೂ ಇದ್ರೆ ಸಿಕ್ತಾಗ ಹೇಳ್ತಿರ್ತಾರಂತೆ, ಚೆನ್ನಾಗಿ ಮಾಡ್ತಾನಲ್ಲ ಆಕ್ಟಿಂಗು, ಒಂಥರ ಏನೋ ಚೆನ್ನಾಗಿ ಕಾಣಿಸ್ತಾನೆ ಅಂತ ಹೇಳ್ತಾರಂತೆ.
ನಿಮ್ಮ ಎದುರುಗಡೆ ಹೇಳಲ್ಲ.
ನನ್ನ ಎದುರುಗಡೆ ಅವರು ಚರ್ಚೆ ಮಾಡಿ, ಅವರು ನೀವು ನಂಬಲ್ಲ, ನನ್ನ ಆಬ್ಸೆನ್ಸಲ್ಲಿ ಕೂಡ ನನ್ನ ಜೊತೆ ಇರೋ ನನ್ನ ಯೂಟ್ಯೂಬ್ ಚಾನಲ್ ನೋಡ್ಕೊಳ್ಳೋ ವಿನಿ ಆಗಿರಲಿ, ನನ್ನ ಜೊತೆ ಇನ್ನೊಬ್ರು ಸ್ನೇಹಿತರಾದಂಥ ರಾಜು ಇರ್ತಾರೆ ಜೊತೆಲೆ. ಸೊ ಅವ್ರಿಗೆಲ್ಲ ಫೋನ್ ಮಾಡಿ ಏನ್ ಮಾಡ್ತಿದ್ದಾನೆ, ತಿಂಡಿ ತಿನ್ನ, ಊಟ ಮಾಡದ್ನ, ಈ ವಯಸ್ಸಿನಲ್ಲೂ ಕೂಡ ಮಗನ ಮೇಲೆ ಅಷ್ಟು ಪ್ರೀತಿ ಇಟ್ಟಿದ್ದಾರೆ ಅಂದ್ರೆ because ಅವ್ರಿಗೆ ಗೊತ್ತು ಅವ್ರ ಮಗ ಕೂಡ ಯಾವತ್ತೂ ಕೂಡ ನಾನು ನನ್ನ ತಂದೆ ತಾಯಿಗೆ ಹಿಂದೆ ಅಂತೂ ಮೋಸ ಮಾಡಿರೋನಲ್ಲ, ತಂದೆ ತಾಯಿನ ಕನ್ಸಲ್ಲೂ ಬೈಕೊಂಡಿರೋನು ಅಲ್ಲ. ಅವರೆಲ್ಲೇ ಇದ್ರು he is my god. So ದೇವ್ರ ಸ್ಥಾನದಲ್ಲಿ ನಾನು ಯಾವಾಗಲೂ ಅವ್ರನ್ನ ಇಟ್ಟಿರ್ತೀನಿ.
ನಿಮ್ಗೆ ತುಂಬಾ ಬೈಸ್ಕೊಂಡಿರೋ ಟೈಮ್ ಯಾವ್ದು ನೀವು ಅಪ್ಪನ ಹತ್ರ?
ಅಯ್ಯೋ ಮೇಡಮ್, ಬೈಸ್ಕೊಳ್ಳೋದ? ಚಿಕ್ಕ ವಯಸ್ಸಲ್ಲಿ ನನ್ನನ್ನು ಅವರು ಉಲ್ಟಾ ಸೀದಾ ಮಾಡ್ಬಿಡೋರು. ಸಿ, ನಾನಿವತ್ತು ಇಷ್ಟು ಶಿಸ್ತಾಗಿ ಬೆಳೆಯಕ್ಕೆ ಕಾರಣನೇ ಅವ್ರು ನಮ್ಮನ್ನ ಚಿಕ್ಕ ವಯಸ್ಸಲ್ಲಿ ಹೆಂಗ್ ಹೆಂಗ್ ಇಡ್ಬೇಕೋ ಹಂಗಂಗೆ ಇಟ್ಟಿದ್ದಕ್ಕೆ. ನೀವು ನಂಬಲ್ಲ, ನಾನು ತುಂಬಾ ಆಟ, ಸ್ಪೋರ್ಟ್ಸ್ ಹುಚ್ಚು ನನಗೆ. ನಾನು ಯಾವಾಗ್ಲೂ ಬೀದಿಲಿ ಇರ್ತಿದ್ದೆ. ತಂದೆ ಕಾರ್ ಹಾರನ್ನು ನನ್ಗೆ ಯಾವಾಗ್ಲೂ ಮೈಂಡ್ ಒಳಗೆ ರಿಜಿಸ್ಟರ್ ಆಗ್ಬಿಟ್ಟಿತ್ತು. ಅಲ್ಲೆಲ್ಲೋ ಮೇನ್ ರೋಡಲ್ಲಿ ಅವ್ರ ಹಾರನ್ ನೋಡಿದ್ರೆ ಇದು ನಮ್ದೇ ಕಾರ್ ಅಂತ ಅಲರ್ಟ್ ಆಗ್ಬಿಡ್ತಿದ್ದೆ. ಕಾಂಪೌಂಡಾರಿ ಸಜ್ಜೆ ಮೇಲೆ ಹತ್ತಿ ಮನೆ ಒಳಗೆ ಹೋಗ್ಬಿಟ್ಟು ಉಲ್ಟಾ ಬುಕ್ ಆದ್ರೂ ಹಿಡ್ಕೊಂಡು ಕುತ್ಕೊಂಡ್ಬಿಟ್ಟಿರ್ತಿದ್ದೆ. ಅವ್ರಿಗೆ ನಾನು ಓದ್ಬೇಕು, ದೊಡ್ಡ ಮನುಷ್ಯ ಆಗ್ಬೇಕು, ಅವ್ರಿಗೆ ಅದೊಂದು ತುಂಬಾ ದೊಡ್ಡ ಆಸೆ ಇತ್ತು. ಸೊ ಅವ್ರಿಗೆ ನಾನು ರಾಜಕೀಯಕ್ಕೆ ಬರಬೇಕು ಅನ್ನೋದು ಅದು ಆಮೇಲೆ ಬಂತೇನೋ, ಬಟ್ ಅವ್ರಿಗೆ ನಾನು ಒಂದೊಳ್ಳೆ IPS IAS ಆಗಬೇಕು ಅನ್ನೋ ಆಸೆ ಇತ್ತು. ಸೊ ನಾನು ನನ್ನ ದೊಡ್ಡ ಮಗಳಿಗೆ ಅದನ್ನು ಯಾವತ್ತೂ ಇಂಪ್ಲಿಮೆಂಟ್ ಮಾಡಿಲ್ಲ, but I have encouraged and somewhere ಅವಳಿಗೆ IPS IAS ಬಗ್ಗೆ ಒಂದು ಸಣ್ಣ ಮಾಹಿತಿ ಕೊಟ್ಟಿದ್ದೀನಿ. ಸಿ, ಅದು ಎಂಥ ಗೌರವ ಹುದ್ದೆ ಅಂದ್ರೆ, ನೀನ್ ಸಾವಿರಾರು ಜನ ನೀಡಿರುವಂಥ ಬಡವರಿಗೆ ಸಹಾಯ ಮಾಡ್ಬೋದು ಆ ಕೆಲಸಗಳಲ್ಲಿದ್ರೆ. You can reach many families. So ಅದಾಗಕ್ಕೆ ಪ್ರಯತ್ನ ಪಡು ಅಂತ ಹೇಳಿದ್ದೀನಿ. Ultimately it's God's wish and ಅವಳ ಕಾಲ್, ಅದು ಅಲ್ಟಿಮೇಟ್ ಹರ್ ಕಾಲ್.
ನೋಡಿದ್ರಲ್ಲ ವೀಕ್ಷಕರೇ ಇವತ್ತಿನ ಸಂಚಿಕೆಯನ್ನ. ಹೀಗೆ ಇನ್ನಷ್ಟು ಒಳ್ಳೊಳ್ಳೆ ಕಂಟೆಂಟ್ಗಳೊಂದಿಗೆ ನಿಮ್ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ itsmajjakannada. ಸುಮ್ನೆ ನೋಡ್ಬೇಡಿ, ಜಸ್ಟ್ ಕ್ಲಿಕ್ ಮಾಡಿ.